ಪ್ರತಿ ವರ್ಷನೂ ಒಂದು ಕಡಿಮೆ ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಮಕ್ಕಳು ಇದೊಂದು ವೇದಿಕೆಯಲ್ಲಿ ಭಾಗವಹಿಸ್ತಾರೆ. ಆ, ಶಾಲಾ ಒಂದು ಮೂವತ್ತು ನಲವತ್ತು ಶಾಲಾ ಕಾ- ಶಾಲೆಗಳು, ಒಂದು ಇಪ್ಪತ್ತು ಕಾಲೇಜುಗಳು ಇದರಲ್ಲಿ ಭಾಗವಹಿಸ್ತಾರೆ. ಇವತ್ತು ಈ ಒಂದು ವೇದಿಕೆಯಲ್ಲಿ ಭಾಗವಹಿಸಿದರೆ ಎಲ್ಲರೂ ಬಹಳ ದೊಡ್ಡ ಮಟ್ಟಕ್ಕೆ ಹೋಗಿದ್ದಾರೆ. ಪ್ರತಿ ಸಲನೂ ಒಂದು ಮೂವತ್ತು ನಲವತ್ತು ಜನ ಆ್ಯಂಕರ್ಗಳು ಇರ್ತಾರೆ. ನಾವು ಆ್ಯಂಕರ್ಗಳನ್ನು ವೇದಿಕೆ ಕೊಟ್ಟು ಅವ್ರ ಮುಂದೆ ಟಿ ವಿಯಲ್ಲೋ ಅಥವಾ ಆ್ಯಂಕರಿಂಗ್ ಮಾಡೋಕ್ಕೋ, ಇವತ್ತು ಇರೋರು ಎಲ್ಲರೂ ಟಿ ವಿಯಲ್ಲಿ ಮಾಡೋರು, ಹಾಗೂ ಹಲವಾರು ನ್ಯೂಸ್ ರೀಡರ್ಗಳು ಇಲ್ಲಿದ್ದಾರೆ. ಯಾಕಂದರೆ ನಾವೊಂದು ವೇದಿಕೆ ಕೊಟ್ಟಿದ್ದೀವಿ. ಈ ವೇದಿಕೆ ಬಹಳ ಒಂದು ಪುಣ್ಯದ ವೇದಿಕೆ ಅನ್ಬೋದು. ಇಂಥ ಒಂದು ವೇದಿಕೆಗೆ ನೀವು ಬಂದು ಪ್ರೋತ್ಸಾಹ ನೀಡಿದ್ದು ನಮಗೆ ಬಹಳ ಸಂತೋಷ ಆಗ್ತಿದೆ. ಆಮೇಲೆ ನಾವು ವಿಧವಾಗಿ ಮಾಡ್ ವಿಭಿನ್ನವಾಗಿ ಮಾಡ್ತೀವಿ. ನಾವು ಏನೇ ಮಾಡಿದ್ರು ವಿಭಿನ್ನವಾಗಿ ಮಾಡ್ತೀವಿ. ಈ ಬಾರಿ ಯುವ ದಸರಾ ಅಂತ ಮಾಡಿ ಯುವ ದಸರಾದಲ್ಲಿ ಕುಸ್ತಿ ಪಂದ್ಯಾಟ, ಮೈಸೂರಿಂದ ಕುಸ್ತಿ ಪಂದ್ಯ ಪಟುಗಳು ಬರ್ತಾ ಇದ್ದಾರೆ. ಮೈಸೂರಿಂದ ಕುಸ್ತಿ ಪಟುಗಳು ಬಂದು ಇಲ್ಲಿ ಇದೇ ಸ್ಟೇಜಲ್ಲಿ ಕುಸ್ತಿ ಪಂದ್ಯಾಟ ನಡ್ತದೆ. ಇಲ್ಲಿ ಬೆಡ್ ಹಾಕ್ತೀವಿ, ಬೆಡ್ ಹಾಕಿ ಕುಸ್ತಿ ಪಂದ್ಯಾಟವನ್ನು ಮಾಡಿ ಬಾಲಕರ ಕುಸ್ತಿ ಪಂದ್ಯಾಟ ಹಾಗೂ ದೊಡ್ಡವರ ಕುಸ್ತಿ ಪಂದ್ಯಾಟ ಕೂಡ ಇದೆ. ಅದೇ ರೀತಿ ಮಹಿಳಾ ದಸರಾವನ್ನು ಕೂಡ ಮಾಡಲಿದ್ದೇವೆ. ಮಹಿಳಾ ದಸರಾವನ್ನು ಹೇಮಲತಾ ಗೋಪಾಲ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಮಹಿಳೆಗರ ವಿಶಿಷ್ಟ ಕಾರ್ಯಕ್ರಮವನ್ನು ಮಾಡಿ ಯಾರು ಮಾಡಬಾರ್ದಂಥ ಒಂದು ವಿಶಿಷ್ಟವನ್ನು ನಾವು ಈ ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೇವೆ. ಇದರಿಂದ ವಿಜಯ ಕರ್ನಾಟಕ ಹಾಗೂ ವಿಜಯವಾಣಿಯವರು ನಿರಂತರವಾಗಿ ಪತ್ರಿಕೆಯಲ್ಲಿ ನಾವು ಮಾಡುವ ಒಂದು ಈ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡುತ್ತಾ ಬಂದಿದ್ದಾರೆ. ಅದು ಮಾತ್ರವಲ್ಲ, ನಮ್ಮ ಶಾಸಕರಾದ ಗೋಪಾಲ ಅವರು ಇವತ್ತಲ್ಲ, ನಾವು ಶುರು ಮಾಡಿದ ದಿವಸದಿಂದಲೂ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟು ಇವತ್ತು ನಾವು ಈ ರೀತಿ ಮುಂದುವರಿಕೆ ಬೇಕಾದರೆ ಈ ಜನಗಳು ಕೊಡುವ ಪ್ರೋತ್ಸಾಹ. ಯಾಕಂದರೆ ಒಂಬತ್ತು ದಿನಗಳು ಯಾರು ಮನೆಯಲ್ಲಿ ಕೂರಲ್ಲ, ಎಲ್ಲರೂ ಬಂದು ಇಲ್ಲಿ ಕೂರ್ತಾರೆ. ಯಾಕಂದರೆ ಅರ್ಧ ಗಂಟೆಗೊಂದು ನಾವು ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮಗಳು ವಿಭಿನ್ನವಾಗಿರ್ತದೆ. ಎಲ್ಲ ಕಡೆಯಿಂದ ನಾವು ಧಾರವಾಡ, ದಕ್ಷಿಣ ಕನ್ನಡ ಇರ್ಬೋದು, ಮೈಸೂರು ಇರ್ಬೋದು, ಕೊಡಗಿರ್ಬೋದು ಅಥವಾ ಉತ್ತರ ಕನ್ನಡ, ಎಲ್ಲ ಕದಲ ಕಲಾವಿದರನ್ನು ಕರೆದು ವೇದಿಕೆಯಲ್ಲಿ ಒಂದು ನಾವು ಅವಕಾಶ ಕೊಡ್ತೀವಿ. ಎಲ್ರಿಗೂ ಬರೀ ಅರ್ಧ ಗಂಟೆ ಮಾತ್ರ ಕೊಡೋದು ನಮ್ಮ ವೇದಿಕೆಯಲ್ಲಿ. ಎಲ್ಲ ವೇದಿಕೆಯಲ್ಲಿ ನೀವು ನೋಡ್ಬೋದು ಮೂರು ಮೂರು ಗಂಟೆ ಎರಡು ಗಂಟೆ ಕೊಡ್ತಾರೆ. ಆದರೆ ನಮ್ಮ ವೇದಿಕೆಯಲ್ಲಿ ಪ್ರತಿ ತಂಡದವರಿಗೆ ಅರ್ಧ ಗಂಟೆ ಅಥವಾ ಒಳ್ಳೆ ತಂಡದವರಿಗೆ ಒಂದು ಗಂಟೆ ಕೊಟ್ಟು ಒಂದು ಹೆಮ್ಮೆಯ ವೇದಿಕೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಿದೆ. ಇವತ್ತು ನೀವು ಬಂದಿದ್ದು ನನಗೆ ಭಾಳ ಸಂತೋಷ. ಯಾಕಂದರೆ ನಮ್ಮ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ನೀವೆಲ್ಲ ಕೊಡೋ ಪ್ರೋತ್ಸಾಹಗಳು, ಇಲ್ಲಿ ಬರುವ ಜನಗಳು ಅಷ್ಟೇ ಇವತ್ತು ನಮ್ಮ ಧರ್ಮವನ್ನು ಉಳ್ಸೋಕ್ಕೆ ಉಳಿಸೋದು ಭಾಳ ಮುಖ್ಯವಾಗಿದೆ. ನರೇಂದ್ರ ಮೋದಿಯ ನೇತೃತ್ವದಲ್ಲಿ ಭಾಳ ಒಳ್ಳೆ ಕೆಲಸ ಆಗ್ತದೆ. ಜಿ ಎಸ್ ಟಿ ಕೂಡ ಅವರು ಕಮ್ಮಿ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನನ್ನ ನಾಯಕರು, ಹೆಸರು ಎಲ್ಲರದ್ದು ಹೇಳೋಕ್ಕಾಗಲ್ಲ, ಶಿವಾನಂದ ಇರ್ಬೋದು, ಹಾಗೂ ನಮ್ಮ ಹನುಮಂತರಾಯಪ್ಪ ಇರ್ಬೋದು, ನಮ್ಮ ತಮ್ಮಣ್ಣಗೌಡರು ಇರ್ಬೋದು, ಹಾಗೂ ಎಲ್ಲ ಪ್ರಮುಖ ನಾಯಕರಿಗೆ ನಾನು ಇವತ್ತು ಆತ್ಮೀಯ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಿಮಗೆಲ್ಲರೂ ಕೂಡ ಒಂಬತ್ತು ದಿನಗಳು ಕೂಡ ನಾನು ಆತ್ಮೀಯ ಸ್ವಾಗತವನ್ನು ಬಯಸು ಬಯಸ್ತೇನೆ. ಒಂಬತ್ತು ದಿನಗಳು ನೀವೆಲ್ಲ ನಮ್ಮ ಜೊತೆ ಇದ್ದು ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ತಿದ್ದೇನೆ. ಜೈ ಹಿಂದ್.
ಧನ್ಯವಾದಗಳು ರಾಜೇಂದ್ರ ಕುಮಾರ್ ಹೇಳ್ತಾ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾಜಿ ಉಪಮಹಾಪೌರರು ನಮ್ಮೆಲ್ಲರ ನೆಚ್ಚಿನ ನಾಯಕರು.
ಒಂದು ನಂದಿನಿ ಲೇಔಟ್ನ ಈ ಜಯಮಾರುತಿ ಸರ್ಕಲ್ಲು ನವರಾತ್ರಿ ಉತ್ಸವ ಇನ್ನು ಅದಕ್ಕಿಂತ ವಿಜೃಂಭಣೆಯಾಗಿ ಮಾಡುವಂತ ಒಂದು ಕೆಲಸ ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಸಹ ಸತತವಾಗಿ ಮಾಡ್ಕೊಂಡ್ ಬಂದಿರುವಂತ ಕಾರ್ಯಕ್ರಮ ನಮ್ಮ ರಾಜೇಂದ್ರ ಕುಮಾರ್ ಮತ್ತೆ ಪುಷ್ಪಾ ರಾಜೇಂದ್ರ ಕುಮಾರ್ ಅವರ ನೇತೃತ್ವ, ಎಲ್ಲ ಮಹಿಳೆಯರು ಸೇರಿ ಅವ್ರ ತಮ್ಮದೇ ಆದಂತ ರೀತಿಯಲ್ಲಿ ಒಂದು ಕಾರ್ಯಕ್ರಮ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ನಿನ್ನೆ ತಾನೇ ನವ ನವರಾತ್ರಿ ಶುರುವಾಗಿದೆ. ನವರಾತ್ರಿ ಶುಭಾಶಯಗಳನ್ನ ಕೋರ್ತಾ ಈ ವೇದಿಕೆಯಲ್ಲಿ ನಮ್ಮ ಸಂಸದರಂತ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಶಾಸಕರಿದ್ದಾರೆ, ನಮ್ಮ ಸೋಮನಾಥ್ ಅಣ್ಣವರು, ನಮ್ಮ ಮಾಯಣ್ಗೌಡ್ರು ಅಣ್ಣವರು, ಮತ್ತೆ ನಾರಾಯಣ ಸ್ವಾಮಣ್ಣವರು, ಹನುಮಂತರಾಯಣ್ಣವರು, ಆನಂದಣ್ಣ, ಕನ್ನಣ್ಣನವರು, ಹೇಮಂತ್ ಅವರು, ಹನುಮಂತರಾಯಪ್ಪರವರು, ಅಣ್ಣನವರು, ವೆಂಕಟೇಶ್ ಮುತ್ತಣ್ಣ, ರಾಜೇಂದ್ರ ಕುಮಾರ್ ಸರ್, ತಮ್ಮಣ್ಣವರು, ಶಿವಣ್ಣವರು, ಎಲ್ಲ ನಮ್ಮ ಮುಖಂಡರು, ಅದಕ್ಕಿಂತ ಹೆಚ್ಚಾಗಿ ವೇದಿಕೆ ಮುಂದಿರುವಂಥ ಎಲ್ಲ ನಮ್ಮ ಮಹಿಳಾ ಮುಖಂಡರಾಗಿರ್ಬೋದು ಮತ್ತೆಲ್ಲ ನಮ್ಮ ಸಾರ್ವಜನಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಬಂದು ಭಾಗವಹಿಸಿದ್ರ. ಇನ್ನೂ ಒಂಬತ್ತು ದಿನಗಳ ಕಾಲ ಸತತವಾಗಿ ಸಾಯಂಕಾಲದೊತ್ತು ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಮಾಡ್ತಾ ಇರ್ತಾರೆ, ಮಾಡ್ತಾರೆ ಪ್ರತಿ ವರ್ಷವೂ ಸಹ. ನಮ್ಮ ರಾಜೇಂದ್ರ ಕುಮಾರ್ ಸರ್ ಹೇಳ್ತಾ ಇದ್ರು ಅವ್ರು ಮಾತಾಡುವಾಗ, ಇದೊಂದು ಅತ್ಯುತ್ತಮವಾದ ಒಂದು ವೇದಿಕೆ, ಹಲವಾರು ಕಲಾವಿದರು, ಹಲವಾರು ಕಲಾ ಕಲಾಕ್ಕೆ ಪ್ರೋ ಕಲಾ ದೇವತೆಗೆ ಒಂದು ಪ್ರೋತ್ಸಾಹ ಕೊಡುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮನ ರೂಪಿಸ್ತಾ ಇದ್ದಾರೆ. ಈ ವೇದಿಕೆಯಿಂದ ಹಲವಾರು ಜನ ಇವತ್ತು ದೊಡ್ಡ ಮಟ್ಟಕ್ಕೆ ಆಂಕರಿಂಗ್, ಅದರಲ್ಲೂ ಆಂಕರಿಂಗ್ ವಿಷಯದಲ್ಲಂತೂ ತುಂಬ ದೊಡ್ಡ ಮಟ್ಟಕ್ಕೆಲ್ಲ ತಲುಪಿದ್ದಾರೆ. ಹಲವಾರು ಕಲಾ ಪ್ರತಿಭೆಗಳಿಗೆ ಒಂದು ಪ್ರೋತ್ಸಾಹ ಕೊಡುವಂಥ ಒಂದು ಕಾರ್ಯಕ್ರಮವನ್ನ ಪ್ರತಿ ವರ್ಷವೂ ಸಹ ರೂಪಿಸ್ತಾ ಇದ್ದಾರೆ. ಇನ್ನ ಚಾಮುಂಡೇಶ್ವರಿ ತಾಯಿ ನನ್ನ ಅತ್ಯಧಿಕವಾದ ಶಕ್ತಿಯನ್ನ ಅವ್ರಿಗೆ ಕೊಡ್ಲಿ ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ವಿಶೇಷವಾಗಿ ಈ ಸಲ ಮಹಿಳಾ ದಸರಾವನ್ನು ಹಮ್ಮಿಕೊಂಡಿರುವಂಥದ್ದು ನಿಜವಾಗ್ಲೂ ಖುಷಿ ತರಂತ ವಿಷಯ. ಅದರಲ್ಲೂ ಯುವ ಯುವದು ಯುವ ಯುವ ದಸರಾ ಯುವರ ದಸರಾವನ್ನು ಸಹ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಪ್ರತಿಯೊಂದು ವರ್ಷ ಪ್ರತಿ ವರ್ಷವೂ ಸಹ ಪ್ರತಿಯೊಂದು ಕ ವಿಜೃಂಭಣೆಯಿಂದ ಒಂದು ವಿಭಿನ್ನವಾದ ಕಾರ್ಯಕ್ರಮವನ್ನು ರೂಪಿಸ್ತಾರೆ. ಹಾಗಾಗಿ ಅವರಿನ್ನ ಹೆಚ್ಚು ಶಕ್ತಿಯನ್ನು ಕೊಡಲಿ. ಮಹಿಳಾ ದಸರಾ ದಿವಸ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದು ಭಾಗವಹಿಸಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ನಾವು ಸಹ ನಮ್ಮ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಮಹಿಳೆಯರಿಗೆ ಒಂದು ಮೆಸೇಜನ್ನು ಹಾಕುವ ಮುಖಾಂತರ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನಿಮಗೆ, ನಿಮ್ಮ ಕುಟುಂಬದವರಿಗೆ, ವೇದಿಕೆ ಮೇಲಿರುವಂಥ ಎಲ್ಲರಿಗೂ ಸಹ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಸುಮಾರು ಇಪ್ಪತ್ನಾಲ್ಕು ವರ್ಷದಿಂದ ಒಂಬತ್ತೊಂಬತ್ತು ದಿನವನ್ನ ಕಾರ್ಯಕ್ರಮವನ್ನ ಮಾಡ್ತಿದ್ದು. ಎಪ್ಪತ್ತೈದು ವರ್ಷಕ್ಕೆ ಒಂದು ಬಾರಿ ಹನ್ನೊಂದು ದಿನ ಪೂಜೆ ಮಾಡ್ತಕ್ಕಂಥ ಒಂದು ಸುವರ್ಣ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ತಿರುಗಿನ ಹನ್ನೊಂದು ದಿನ ನಡೀತಕ್ಕಂಥದ್ದು, ಇನ್ನು ಎಪ್ಪತ್ತೈದು ವರ್ಷಕ್ಕೆ ನಡೀತಕ್ಕಂಥದ್ದು. ಇದನ್ನ ನಾವೆಲ್ಲ ದೇವರನ್ನ ನಂಬಿರ್ತಕ್ಕಂಥ ಜನ. ಪ್ರತಿನಿತ್ಯ ನಾವು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ತಾವುಗಳು ಮನೆಯಲ್ಲಿ ಪೂಜೆ ಮಾಡಿ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತಕ್ಕ, ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು ನಮ್ಗೆ ಇಲ್ಲಿಂದನೂ ಬಂದಿರತಕ್ಕಂಥ ಸಂಪ್ರ ಸಂಪ್ರದಾಯ. ಇವತ್ತು ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಯ್ತೇವೆ. ರಾಜೇಂದ್ರ ಕುಮಾರ್ ಅವರು ಮತ್ತು ಜೊತೆಲಿರ್ತಕ್ಕಂಥ ತಂಡ ಎಲ್ಲರೂ ಇಪ್ಪತ್ತ ನಾಲ್ಕು ವರ್ಷದಿಂದ ಈ ವೇದಿಕೆ ಯುವ ಪ್ರತಿಭೆಗಳಿಗೆ, ಸಾಕಷ್ಟು ಜನ ಸಾವಿರಾರು ಯುವ ಪ್ರತಿಭೆಗಳಿಗೆ ಇಲ್ಲಿ ಸ್ಥಳವನ್ನ ಕೊಟ್ಟು ಅವರ ಪ್ರತಿಭೆಯನ್ನ ಅವರ ತಂದೆ ತಾಯಿಯಂದಿರು ನಮ್ಮ ಕ್ಷೇತ್ರದ ಜನ ನೋಡೋದಕ್ಕೆ ಒಂದು ಅವಕಾಶ ಮಾಡಿರ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಿ, ದೇವರ ಅನುಗ್ರಹ ಇದ್ರೆ ಮಾತ್ರ ಕ್ಷೇತ್ರ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ.
ಮಹಾಲಕ್ಷ್ಮೀ ಲೇಔಟ್ ಅಂತಂದ್ರೆ ಅತ್ಯಂತ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ದೇವಸ್ಥಾನಗಳಿರ್ತಕ್ಕಂಥ ಯಾವ್ದಾದ್ರು ಕ್ಷೇತ್ರ ಇದ್ರೆ ಅದು ಮಹಾಲಕ್ಷ್ಮೀ ಲೇಔಟ್ ಅಂತಕ್ಕಂಥದ್ದು ಅದು ಹೆಸರೇ ಸೂಚಿಸ್ತದೆ. ಅತ್ಯಂತ ಹೆಚ್ಚು ದೇವಸ್ಥಾನ, ಅತ್ಯಂತ ಹೆಚ್ಚು ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ನೀವೆಲ್ಲಾದ್ರೂ ನೋಡಿದ್ರೆ ಅದು ಮಹಾಲಕ್ಷ್ಮೀ ಲೇಔಟ್ ಅಂತಕ್ಕಂಥದ್ದನ್ನ ಹೇಳೋದಕ್ಕೆ ಬಯಸ್ತೇನೆ. ಗಣೇಶ ಉತ್ಸವ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ಏಳು ಸಾವಿರ ಮನೆಗಳಿಗೆ ನಾವು ಗಣೇಶವನ್ನ ಕೊಟ್ಟೆ, ಮಣ್ಣಿನ ಗಣೇಶವನ್ನ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಇಬ್ಬ ನಮ್ಮ ಕುಟುಂಬ, ನಾನು ನನ್ನ ಪತ್ನಿ ಮಗ ನಾನೂರು ಕಡೆ ಗಣೇಶನ್ ಹೋಗಿರ್ತಕ್ಕಂಥದ್ದು ತಿರ್ಗಾ ಇವತ್ತಿಂದ ಪ್ರಾರಂಭ ಆಗಿದೆ. ಗಣೇಶನ ಕಾರ್ಯಕ್ರಮಗಳು, ಲಕ್ಷ್ಮೀ ದೇವರ ಕಳಿಸ್ತಕ್ಕಂಥದ್ದು ಅದಾಗಿದೆ. ಪ್ರತಿ ಬಡಾವಣೆಗಳಲ್ಲಿ ಒಂದು ರಸ್ತೆಯಲ್ಲಿ ಎರಡು ಕಡೆ ಮೂರು ಕಡೆ ಗಣೇಶನ್ನ ಪ್ರತಿಷ್ಠಾಪನೆ ಮಾಡಿ ಇದು ಮಾಡಿದ್ದಾರೆ. ಅದೇ ನಾನು ಅನೇಕ ಜನರನ್ನ ಒಂಚೂರು ಬದಲಾವಣೆ ತಂದೆ. ಪಿತೃಪಕ್ಷದಲ್ಲಿ ಗಣ ದಯವಿಟ್ಟು ಗಣೇಶನ ಇರ್ಬಾರ್ದು, ನಾವ್ಯಾರೋ ಸತ್ಯನಾರಾಯಣ ಪೂಜೆ ಮಾಡೋದಿಲ್ಲ, ಗೃಹ ಪ್ರವೇಶ ಮಾಡೋದಿಲ್ಲ, ಇದನ್ನ ಯಾವುದೇ ಶುಭ ಕಾರ್ಯ ಮಾಡೋದಿಲ್ಲ. ಪಿತೃಪಕ್ಷದಲ್ಲಿ ಮಾಡೋದು ನಮ್ಮ ಹಿರಿಯರಿಗೆ ತೀರೋಗಿರ್ತಕ್ಕಂಥದ್ದೇ, ಅವನ್ನ ಪೂಜೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅಮಾವಾಸ್ಯೆ ಬರ್ತಕ್ಕಂಥದ್ದಲ್ಲಿ ಒಂದು ನಲವತ್ತು ಕಡೆ ಬದಲಾವಣೆ ಮಾಡಿಸ್ತಾ ಈಗ ಆ ನಲವತ್ತು ಜನ ಈಗ ಇಟ್ಟಿದ್ದಾರೆ, ನಾಳೆಯಿಂದ ಪ್ರಾರಂಭ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದಕ್ಕೆ ಇದೊಂದು ಒಳ್ಳೆ ಕಾರ್ಯಕ್ರಮ. ಇವತ್ತು ಈ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಾದ್ರೆ ಆ ಭಗವಂತನ ದಯೆಯಿಂದ ಈಗ ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಸಚಿವರಿದ್ದಾರೆ, ಇದ ಸಚಿವರಿದ್ದಾರೆ. ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿದೆ. ಮುಂದೆನೂ ಸಹ ಇವತ್ತು ಈಗ ತಾನೇ ಅಧಿಕಾರಿಗಳ ಸಭೆ ಮಾಡಿ ಇನ್ನು ಮೂರು ದಿನದಲ್ಲಿ ಇಲ್ಲಿ ಸಾಕಷ್ಟು ಕೆಲಸ ತಗೊಂಡಿದ್ದೇನೆ ನಂದಿನಿ ಬಡಾವಣೆಗೆ ಸಂಬಂಧಪಟ್ಟಂಗೆ. ಇನ್ನ ಯಾವ್ದು ಬಾಕಿ ಇದೆ ಅದನ್ನು ತಗೊಳ್ಳೋದಕ್ಕೆ ಈಗ ಸೂಚನೆಯನ್ನು ಕೊಟ್ಟು ಬಂದಿದ್ದೇನೆ. ಇನ್ನು ಒಂದೂವರೆ ತಿಂಗಳಲ್ಲಿ ಇನ್ನು ಇರ್ತಕ್ಕಂಥ ಬಾಕಿ ಇರ್ತಕ್ಕಂಥ ಕೆಲಸವನ್ನ ಮುಗಿಸ್ಕೊಡ್ತೇನೆ. ನಿಮ್ಮ ನಿಮ್ಮ ಆಶೀರ್ವಾದ ಮತ್ತು ಭಗವಂತ ಆಶೀರ್ವಾದ ಇರ್ಬೇಕು ಅಂತಕ್ಕಂಥದ್ದು ಹೇಳಿ ಇದೊಂದು ಅತ್ಯಂತ ಒಳ್ಳೆಯ ಕಾರ್ಯಕ್ರಮ. ನಮ್ಮ ಎಲ್ಲಾ ಮುಖಂಡರುಗಳು ಪ್ರತಿನಿತ್ಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಭಾಗವಹಿಸಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ಮಾಡ್ಕೊಂಡು ಆ ದುರ್ಗಾದೇವಿ ಚಾಮುಂಡೇಶ್ವರಿ ತಾಯಿ ನಿಮ್ಗೆ, ನಿಮ್ಮ ಕುಟುಂಬಕ್ಕೆ, ಕ್ಷೇತ್ರದ ಜನಕ್ಕೆ, ನಾಡಿನ ಜನಕ್ಕೆ ಒಳ್ಳೆಯದನ್ನ ಮಾಡ್ಲಿ ಅಂತಕ್ಕಂಥದ್ದು ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಭಾರತ್ ಮಾತಾ ಕಿ.
ಧನ್ಯವಾದ.
ಇಷ್ಟು ವರ್ಷಗಳಿಂದ ಒಂದಾದ ಮೇಲೆ ಒಂದು ಬೇರೆ ಬೇರೆ ಕಾರ್ಯಕ್ರಮಗಳನ್ನ, ಗಣಪತಿ ಉತ್ಸವ ಆಯ್ತು, ಈಗ ನವರಾತ್ರಿ ನಡೀತಾ ಇದೆ, ಕನ್ನಡ ರಾಜ್ಯೋತ್ಸವ ಅಂದ್ರೆ ಕನ್ನಡ ರಾಜ್ಯೋತ್ಸವ, ಈ ರೀತಿಯ ಎಲ್ಲ ಹಬ್ಬಗಳನ್ನ ನಿರಂತರವಾಗಿ ಆಚರಿಸ್ತಾ ಬಂದಿರುವಂತ ಶ್ರೀಮತಿ ಮತ್ತು ಶ್ರೀ ರಾಜೇಂದ್ರ ಕುಮಾರ್ ಅವರೇ, ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರೇ, ಎಲ್ಲರ ಹೆಸರನ್ನ ಗೋಪಾಲಯ್ಯನವರು ಹೇಳಿದ್ದಾರೆ, ಎಲ್ಲ ಹಿರಿಯರೇ, ಇಲ್ಲಿ ಬಂದಿರುವಂತ ಎಲ್ಲ ಆ, ಭಗವದ್ ಭಕ್ತರೇ, ರಾಜೇಂದ್ರ ಕುಮಾರ್ ಅವರು ಹೇಳ್ತಾ ಇದ್ರು, ಇದೊಂದು ಧಾರ್ಮಿಕ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಿ. ಒಂಬತ್ತು ದಿನಗಳ ಕಾಲ ತಾಯಿ ದುರ್ಗೆಯನ್ನ ಆರಾಧನೆ ಮಾಡುವಂತ, ದುರ್ಗೆಯನ್ನ ಆರಾಧನೆ ಮಾಡ್ತಾ ಮಾಡ್ತಾನೆ ನಮ್ಮ ರಾಜ್ಯದ ಮತ್ತು ದೇಶದ ಕಲೆಗಳಿಗೆ ಆಸ್ಪದ ಕೊಡುವಂತ ಒಂದು ವೇದಿಕೆಯನ್ನು ಕಲ್ಪಿಸುವಂತ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದ್ದೀರಿ. ಕಳೆದ ವರ್ಷನೂ ನಾವು ಬಂದಿದ್ವಿ, ಚೆನ್ನಾಗಾಗಿತ್ತು. ಈ ಭಾಗದ ಜನಕ್ಕೆ ಸಂಜೆ ದೇವಸ್ಥಾನ ಹೋಗಿ ನವರಾತ್ರಿಯಲ್ಲಿ ಹಲವಾರು ಜನ ಉಪವಾಸ ಮಾಡ್ತಾ ಇರ್ಬೋದು, ಹಲವಾರು ಜನ ಒಪ್ಪತ್ತಿನ ಊಟದವರು ಇರ್ಬೋದು. ಎಲ್ಲರಿಗೆ ಕೂಡ ಸಂಜೆ ಹೊತ್ತು ಒಂದು ಧಾರ್ಮಿಕ ಚಿಂತನೆಗಳ ಜೊತೆಗೆ ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜನೆಯಲ್ಲಿ ಮಾಡಿದ್ದಾರೆ. ತಾಯಿ ದುರ್ಗೆ ದುಷ್ಟರನ್ನ ಸಂಹಾರ ಮಾಡಕ್ಕೆ ಅವತಾರ ಎತ್ತಿದಂಥವಳು. ತಾಯಿ ದುರ್ಗೆ ಯಾವ್ಯಾವಾಗ ಅವತಾರ ಎತ್ತಿದಾಳೆ ಆ ಎಲ್ಲ ಸಂದರ್ಭದಲ್ಲಿ ಕೂಡ ದುಷ್ಟರ ಸಂಹಾರ ಆಗಿದೆ. ಇವತ್ತು ದುಷ್ಟರು ಯಾರು ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಸಂಹಾರನೂ ಆಗ್ಬೇಕು, ನಮ್ಮೊಳಗಿರುವಂಥ ದುಷ್ಟತೆಯ ಸಂಹಾರನೂ ಆಗ್ಬೇಕು. ಇದು ಅಪೇಕ್ಷೆ ಇರುವಂಥದ್ದು. ಸಮಾಜದ ಬಗ್ಗೆ, ದೇಶದ ಬಗ್ಗೆ, ನಮ್ಮಿಂದ ಕೆಳ ಹಂತದಲ್ಲಿರುವಂಥ ವ್ಯಕ್ತಿಗಳ ಬಗ್ಗೆ ಚಿಂತನೆ ಮಾಡುವಂತ ಒಂದು ಅವಕಾಶವನ್ನ ನಾವೆಲ್ಲರೂ ನಮ್ಮ ಮನಸ್ಸಲ್ಲಿ ಮೂಡಿಸ್ಕೋಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಭಾವನೆ. ಇವತ್ತು ನವರಾತ್ರಿ, ಬೇರೆ ಬೇರೆ ಹಬ್ಬಗಳು ಬರುವಂತ ದಿನ, ಇನ್ನೊಂದು ಇಪ್ಪತ್ತು ದಿನಕ್ಕೆ ದೀಪಾವಳಿ ಇದೆ. ನರಕಾಸುರನ ವಧೆ ಮಾಡಕ್ಕೆ ವಿಷ್ಣುವೇ ಅವತಾರ ಎತ್ತಿದಂತ ದಿನ. ಅದರ ಜೊತೆಗೆ ಬಲಿಚಕ್ರವರ್ತಿಯನ್ನ ಪಾತಾಳಕ್ಕೆ ಕಳಿಸಿದಂತ ದಿನ. ಈ ರೀತಿಯ ಎಲ್ಲ ಹಬ್ಬ ಹರಿದಿನಗಳು ಕೂಡ ದೇವರದ ಜೊತೆ ಜೋಡಣೆ ಆಗಿದೆ. ನವರಾತ್ರಿ ದುರ್ಗೆ ಜೊತೆ ಜೋಡಣೆ ಆಗಿದೆ, ದೀಪಾವಳಿ ವಿಷ್ಣು ಜೊತೆ ಜೋಡಣೆ ಆಗಿದೆ, ಮೊನ್ನೆ ಗಣೇಶ ಗಣೇಶನ ಜೊತೆ ಜೋಡಣೆ ಆಗಿದೆ. ಈ ಎಲ್ಲ ಹಬ್ಬಗಳು ಕೂಡ ನಮ್ಮ ಆ, ಭಾವನೆಗಳ ಜೊತೆ, ನಮ್ಮ ಶ್ರದ್ಧೆಯ ಜೊತೆ, ನಮ್ಮ ದೇವರ ಜೊತೆ ಜೋಡಣೆ ಆಗಿದೆ. ನಮ್ಮ ದೇಶದಲ್ಲಿ ದೇವರು ಇಲ್ಲ ಅಂದ್ರೆ ದೇಶಕ್ಕೆ ಅಸ್ತಿತ್ವ ಇಲ್ಲ, ದೇಶ ಇಲ್ಲ ಅಂದ್ರೆ ದೇವರು ಇಲ್ಲ. ಯಾವ ದೇಶದ ಭಾಗ ನಮ್ಮನ್ನು ಬಿಟ್ಟು ಹೋಗಿದೆ ಅಲ್ಲಿ ನಮ್ಮ ದೇವರು ಇಲ್ಲ, ನಮ್ಮ ಮಠ ಮಂದಿರ ಇಲ್ಲ, ನಮ್ಮ ಕಾವಿ ಬಟ್ಟೆ ಇಲ್ಲ, ನಮ್ಮ ಪೂಜೆಗಳು ಇಲ್ಲ. ಅದಕ್ಕಾಗಿ ನಮ್ಮ ದೇವರನ್ನ ನಂಬುವಂತ ಎಲ್ಲ ಸಂದರ್ಭದಲ್ಲಿ ಕೂಡ ಈ ದೇಶಕ್ಕೆ ಬಲ ಸಿಗ್ಬೇಕು. ದೇಶಕ್ಕೆ ಬಲ ಸಿಕ್ಕರೆ ನಾವಿದ್ದೀವಿ, ಇಲ್ಲ ಅಂದ್ರೆ ಇಲ್ಲ, ಯಾವುದು ನಮ್ ಜೊತೆ ಯಾವುದು ಉಳಿಯಲ್ಲ. ಅದಕ್ಕಾಗಿ ನಾನು ಒಂದೇ ಪ್ರಾರ್ಥನೆ ಮಾಡುವಂಥದ್ದು, ಈ ದೇಶಕ್ಕೆ ಬಲ ಕೊಡುವಂತ ಒಂದು ವ್ಯವಸ್ಥೆ ಏನು ಇದೆ ಅದು ಗಟ್ಟಿ ಆಗ್ಬೇಕು, ಇನ್ನಷ್ಟು ಗಟ್ಟಿ ಆಗ್ಬೇಕು. ನಮ್ಗೆ ಯಾವಾಗ ಖುಷಿ ಆಗುತ್ತೆ, ಯಾವ ಮಾತೆಯ ಸಿಂಧೂರವನ್ನ ಪೆಹಲ್ಗಾಮಲ್ಲಿ ತಗೊಂಡ್ರು ಆ ದೇಶದ ಒಳಗೆ ಹೋಗಿ ನಮ್ಮ ಸೈನಿಕರು ಹೊಡೆದಾಗ ನಮ್ಗೆ ಗರ್ವ ಆಗಿತ್ತು. ಇಲ್ಲಿ ಪಾರ್ಟಿ ಪಕ್ಷದ ಪ್ರಶ್ನೆ ಬರಲ್ಲ.
ಯಾವ ನಮ್ಮ ವೈರಿಗಳ ಎದೆಯಲ್ಲಿ ಹೋಗಿ ನಿಂತು ಅವರನ್ನು ಹೊಡೆದಾಕಿದಾಗ ನಮ್ಗೆ ಆ ಗೌರವನೂ ಬಂತು, ನಮ್ಮೆಲ್ಲರಿಗೂ ಖುಷಿ ಆಯ್ತು. ಇದು ಯಾವ ಪಾರ್ಟಿ ಮಾಡ್ತು, ಯಾವ ಪಕ್ಷ ಮಾಡ್ತು, ಯಾರು ಮಾಡಿದ್ರು ಇಲ್ಲ, ನಮ್ಮ ಸೈನಿಕರು ಮಾಡಿದ್ರು ಅನ್ನುವಂತ ಹೆಮ್ಮೆ ನಮ್ಮೆಲ್ಲರಿಗೂ ಇದೆ. ಅದಕ್ಕಾಗಿ ಇವತ್ತು ಈ ದೇಶದ ಗಡಿಯನ್ನ ನಮ್ಮ ಸೈನಿಕರು ಕಾಯ್ತಾ ಇದ್ದಾರೆ. ಅವರೆಲ್ಲರ ಸಲುವಾಗಿ ನಮ್ಮ ಪ್ರಾರ್ಥನೆ ಇರಬೇಕು. ಈ ದೇಶದ ರಕ್ಷಣೆಯನ್ನು ಮಾಡೋದಕ್ಕೆ ಒಬ್ಬ ವ್ಯಕ್ತಿ, ದೇಶದ ಪ್ರಧಾನಿ ಟೊಕ್ಕ ಕಟ್ಟಿ ನಿಂತಿದ್ದಾರೆ, ಅವರ ರಕ್ಷಣೆ ಆಗ್ಬೇಕು. ನಮ್ಮೆಲ್ಲರಿಗೂ ಕೂಡ ಮನಸ್ಸಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ದೈವಿ ಭಾವನೆಯನ್ನ ಮೂಡಿಸುವಂತ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ, ಆ ದುರ್ಗೆ ಕೊಡ್ಲಿ. ಈ ಇದು ನಮ್ಮ ಕಾಲಕ್ಕೆ ನಿಲ್ಬಾರ್ದು. ಈ ಎಲ್ಲ ವ್ಯವಸ್ಥೆಗಳು, ಈ ಕಾರ್ಯಕ್ರಮಗಳು, ಈ ವೇದಿಕೆ ಮುಂದಿನ ಪೀಳಿಗೆಗೆ ಕೂಡ ಹಸ್ತಾಂತರ ಆಗ್ಬೇಕು. ಮುಂದಿನ ಪೀಳಿಗೆಯವರು ಇದನ್ನು ನಡೆಸಬೇಕು. ಆ ರೀತಿಯ ಶಕ್ತಿಯನ್ನ ತಾಯಿ ಕೊಡ್ಲಿ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡಿ ನಿಮ್ಮೆಲ್ಲರಿಗೆ ಕೂಡ ತಾಯಿ ದುರ್ಗೆ ಹರಸ್ಲಿ. ನವರಾತ್ರಿಯ ಶುಭಾಶಯಗಳು, ವಿಜಯದಶಮಿಯ ಶುಭಾಶಯಗಳು, ಹಾಗೇನೆ ದೀಪಾವಳಿಯ ಶುಭಾಶಯಗಳನ್ನು ಕೂಡ ಹೇಳ್ತಾ ನಿಮ್ಮೆಲ್ಲರಿಗೆ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್.
ಧನ್ಯವಾದ ಸಹೋದರಿ.
ಹೇಗಿದೆ ಕಾರ್ಯಕ್ರಮಗಳು?
ಸರ್, ತುಂಬಾನೇ ಎಂಜಾಯ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಇಪ್ಪತ್ನಾಲ್ಕನೇ ವರ್ಷದ ನಂದಿನಿ ನವರಾತ್ರಿ ಉತ್ಸವ ನಡೀತಾ ಇರೋದು ನಮ್ಮೆಲ್ಲರಿಗೂ ತುಂಬಾನೇ ಖುಷಿ ಆಗ್ತಿದೆ. ಆಕ್ಚುಲಿ ವಿಭಿನ್ನವಾಗಿ ಕಾರ್ಯಕ್ರಮಗಳು ಬರ್ತಾ ಇದೆ. ಫ್ಯಾಷನ್ ಶೋ ಆಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಕಂಸಾಳೆ ಆಗಿರ್ಬೋದು, ಆಮೇಲೆ ಮತ್ತೆ ಲೈಕ್ ಏನು ಫೈಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಅಂದ್ರೆ ಅಂದ್ರೆ ಮಿನಿ ದಸರಾ ಆ, ನೋಡ್ದಂಗೆ ಅನ್ಸುತ್ತೆ ನಿಮ್ಗೆ.
ಮೇಡಮ್, ಈಗ ಪ್ರಮುಖ ಎಷ್ಟು ದಿವಸ ನಡೆಯುತ್ತೆ ಮತ್ತೆ ಎಷ್ಟು ಕ್ರೌಡ್ ಸೇರುವಂತಹ ಸಾಧ್ಯತೆಗಳಿರುತ್ತೆ?
ಸರ್, ಸುಮಾರು ಯಾವಾಗ್ಲೂ ನಾವು ಒಂಬತ್ತು ದಿವಸ ಈ ಕಾರ್ಯಕ್ರಮನ ನಡೆಸ್ತಾ ಇದ್ವಿ. ಈ ಸಲ ಹತ್ತು ದಿನ ಕಾರ್ಯಕ್ರಮ ನಡೀತಾ ಇದೆ ಸರ್. ಸುಮಾರು ಐದೂವರೆ ಆರ್ ಸಾವಿರ ಜನ ಈ ಕಾರ್ಯಕ್ರಮನ ನಿಂತ್ಕೊಂಡು, ಚೇರಿಲ್ಲ ಅಂದ್ರೂ ಸರ್ ನಿಂತ್ಕೊಂಡು ಕಾರ್ಯಕ್ರಮನ ನೋಡ್ತಾ ಇರ್ತಾರೆ. ಕೆಲವೊಂದ್ಸಲ ಮಳೆಗಳು ಬರುತ್ತೆ, ಮಳೆ ಬಂದ್ರು ಕೆಲವರು ಮನೆಗೆ ಹೋಗಲ್ಲ. ಅಂದ್ರೆ ಆ ರೀತಿ ಆ, ತುಂಬಾ ಚೆನ್ನಾಗಿದೆ. ನಮ್ಮ ಕೆ ವಿ ರಾಜೇಂದ್ರ ಕುಮಾರ್ ಸರ್ ಇವತ್ತಿನವರೆಗೂ ಈ ಕಾರ್ಯಕ್ರಮನ ಒಂದು ಮೇನ್ ಪಿಲ್ಲರ್ ಆಗಿ ಈ ಕಾರ್ಯಕ್ರಮನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ತುಂಬಾ ಅದ್ದೂರಿಯಾಗಿ ನಡೀತಿದೆ ಸರ್.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸೌಂದರ್ಯ ಗೌಡ ಅಂತ.
ಮೊದಲನೇದಾಗಿ ನಮ್ಮೆಲ್ಲ ನಂದಿನಿ ಲೇಔಟ್ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇದು ತುಂಬ ಚೆನ್ನಾಗಿ ಬರ್ತಾ ಇದೆ ಕಾರ್ಯಕ್ರಮ. ಇದರಲ್ಲಿ ತುಂಬ ಇಲ್ಲಿ ನಮ್ಮ ನಂದಿನಿ ಲೇಔಟಲ್ಲಿ ಲೋಕಲಲ್ಲಿ ಸ್ಕೂಲ್ ಮಕ್ಕಳು ಮತ್ತು ಅದರಲ್ಲಿ ಡ್ಯಾನ್ಸ್ ಪ್ರೋಗ್ರಾಮು ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಗಳೆಲ್ಲ ಮಾಡಿಸ್ತಾ ಇದ್ವಿ. ಒಂಬತ್ತು ದಿನ ಕಾಲ ಕಾರ್ಯಕ್ರಮ ನಡೆಸ್ತೀವಿ. ಇದರಲ್ಲಿ ವಿಭಿನ್ನ ವಿಭಿನ್ನವಾಗಿ ಪ್ರೋಗ್ರಾಮ್ಗಳು ಬರುತ್ತೆ. ಆಮೇಲೆ ತುಂಬ ಮಂಗಳೂರು, ಮಡಿಕೇರಿ, ತುಂಬ ಬೇರೆ ಬೇರೆ ಕಡೆಯಿಂದ ಕಲಾ ತಂಡಗಳಿಗೆ ಅವಕಾಶವನ್ನು ಮಾಡಿಕೊಡ್ತೀವಿ. ಅವರು ಬಂದು ಈ ಸ್ಟೇಜ್ ಮೇಲೆ ಪ್ರೋಗ್ರಾಮ್ ಮಾಡಿಕೊಟ್ಟು ಹೋಗ್ತಾರೆ.
ಸರ್, ಜನ ಎಷ್ಟು ಎಂಜಾಯ್ ಮಾಡ್ತಾರೆ ಸರ್?
ತುಂಬ ಎಂಜಾಯ್ ಮಾಡ್ತಾರೆ ಜನ. ಅಂದರೆ ಇವತ್ತು ಮೊದಲನೇ ದಿವಸ ಉದ್ಘಾಟನೆ, ನಾಳೆ ಎಲ್ಲ ಇಲ್ಲೆಲ್ಲೂ ಕೂಡ ಕಾಲಿಡಕ್ಕೆ ಜಾಗ ಇರಲ್ಲ, ಅಷ್ಟು ತುಂಬ ಇನ್ನೂ ಕ್ರೌಡು. ಡೈಲಿ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಸೇರ್ತಾರೆ ಡೈಲಿ ಪ್ರೋಗ್ರಾಮ್ಗೆ.
ಸರ್, ಬೆಳಗಿನ ಹೊತ್ತು ಪೂಜೆ ಪುನಸ್ಕಾರಗಳು ಆ ಥರ ಏನು?
ಬೆಳಗ್ಗೆ ಇವತ್ತು ದೇವಿ ಪ್ರತಿಷ್ಠಾಪನೆ ಆಯಿತು. ಅದಾದಮೇಲೆ ಹೋಮ ಆಯಿತು. ಮತ್ತು ಮಧ್ಯಾಹ್ನ ಅನ್ನ ಪ್ರಸಾ ಪ್ರಸಾದ ಎಲ್ಲ ವಿನಿಯೋಗ ಆಯಿತು. ತುಂಬ ಜನ ಇವತ್ತು ಕೂಡ ಒಂದು ಎರಡು ಸಾವಿರ ಜನ ಪ್ರಸಾದವನ್ನು ತಗೊಂಡ್ರು.
ತಮ್ಮ ಪರಿಚಯ ಮಾಡಿ.
ನಾವು ಆನಂದ್ ಅಂತ, ಇಲ್ಲಿ ನಂದಿನಿ ಲೇಔಟಲ್ಲಿ ವಾಸವಾಗಿದ್ದೀನಿ. ಮಹಾಲಕ್ಷ್ಮೀ ಲೇಔಟು ಕಾನ್ಸ್ಟಿಟ್ಯೂನ್ಸಿ ಕಾರ್ಯದರ್ಶಿ, ಬಿ ಜೆ ಪಿ.
ಸರ್, ನಮ್ಮದು ಇಪ್ಪತ್ನಾಲ್ಕನೇ ವರ್ಷದ ಈ ಕಾರ್ಯಕ್ರಮ ಭಾಳ ವಿಭಿನ್ನವಾಗಿರ್ತದೆ. ನೀವು ಮೈಸೂರು ದಸರಾ ನೋಡ್ಬೋದು, ನಮ್ಮ ದಸರಾ ನೋಡ್ಬೋದು. ಅದು ಇದು ಒಂದು ಯುವ ಪ್ರತಿಭೋತ್ಸವ. ನಾವು ಈ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಯುವ ಪ್ರತಿಭೋತ್ಸವ ಅಂತ ಹೇಳಿ ನಿಮ್ಮ ಪ್ರತಿಭೆ ನಮ್ಮ ವೇದಿಕೆ, ಶಾಲಾ ಹಾಗೂ ಕಾಲೇಜ್ ಮಕ್ಕಳಿಗೆ ಒಂದು ವೇದಿಕೆ ಕಲ್ಪಿಸಿ ಅವರನ್ನು ಭಾರತದ ಒಂದು ಉತ್ತಮ ಪ್ರಜೆಯಾಗಿ ಮಾಡೋದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಸುಮಾರು ಪ್ರತಿ ವರ್ಷ ಐದು ಸಾವಿರ ಮಕ್ಕಳು ಈ ಒಂದು ವೇದಿಕೆಯಲ್ಲಿ ಭಾಗವಹಿಸ್ತಾರೆ ಹಾಗೂ ಅವರಿಗೊಂದು ಧೈರ್ಯ ತುಂಬ್ತೀವಿ. ಅದೇ ರೀತಿ ನಮ್ಮ ನಾಡಿನ ಎಲ್ಲ ಕಲಾ ತಂಡಗಳು, ಮಡಿಕೇರಿ ಇರ್ಬೋದು, ಮಂಗಳೂರು ಇರ್ಬೋದು, ಉತ್ತರ ಕನ್ನಡ ಇರ್ಬೋದು, ಎಲ್ಲ ಕಡೆಯಿಂದ ನಮ್ಮ ಕಲಾ ತಂಡಗಳನ್ನು ತರೆದು ನಮ್ಮ ಜನರಿಗೆ ನಮ್ಮ ಒಂದು ಕಲೆ ಹಾಗೂ ನಮ್ಮ ಸಂಸ್ಕೃತಿ ಬಗ್ಗೆ ಪರಿಚಯ ಮಾಡಿಕೊಡ್ತೀವಿ. ಇದು ಒಂದು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಹಬ್ಬ. ಇದು ಸಾಂಸ್ಕೃತಿಕ ವೈಭವ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ನಮ್ಮ ಧರ್ಮವನ್ನು ಎಲ್ಲ ಮರೀತಾ ಇದ್ದಾರೆ. ನಮ್ಮ ಯುವ ಪೀಳಿಗೆ ಇವತ್ತು ವಿದೇಶಗಳಿಗೆ ಹೋಗಿ ಅಲ್ಲೇ ಸೆಟ್ಲ್ ಆಗ್ತಿದ್ದಾರೆ ಅಥವಾ ಅವರ ಪ್ರಾಚೀನ ಧರ್ಮಕ್ಕೆ ಅವರು ಮಾರು ಹೋಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಯುವಕರಿಗೆ ಒಂದು ಪ್ರಜ್ಞೆ ಮೂಡಿಸುವಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ದೇಶಕ್ಕೆ ಒಂದು ಉತ್ತಮ ಪ್ರಜೆಗಳನ್ನು ಕೊಡುವ ಒಂದು ವೇದಿಕೆ ಅಂತ ಹೇಳ್ಬೋದು. ಈ ವೇದಿಕೆಯಲ್ಲಿ ಭಾಳ ಜನ ಬೆಳೆದಿದ್ದಾರೆ ಇವತ್ತು. ಯಾಕಂದರೆ ಇದು ಇಪ್ಪತ್ನಾಲ್ಕನೇ ವರ್ಷ. ಪ್ರತಿ ವರ್ಷ ನೀವು ಅಂದ್ಕೋಬೋದು, ಐದು ಸಾವಿರ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರೆ ಎಷ್ಟು ಮಕ್ಕಳು ಒಂದು ಪ್ರತಿಭಾವಂತರಿರ್ತಾರೆ. ಆ ಪ್ರತಿಭಾವಂತರಿಗೆ ನಾವೊಂದು ಬೆಲೆ ಕೊಟ್ಟು ಅವ್ರಿಗೆ ಉತ್ತೇಜನ ಕೊಡ್ತಾ ಇದ್ವಿ. ಸುಮಾರು ಮೂ ನಾಲ್ಕು ಸಾವಿರ ಜನ ದಿನ ಬರ್ತಾರೆ. ನಾಲ್ಕು ಸಾವಿರದಿಂದ ಕೊನೆ ಸುಮಾರು ಒಂದು ಐವತ್ತು ಸಾವಿರ ಜನ ಈ ಒಂದು ದಸರಾವನ್ನು ವೀಕ್ಷಿಸ್ತಾ ಇದ್ದಾರೆ.
ಸರ್, ಈಗ ಒಂಬತ್ತು ದಿವಸಗಳ ಕಾಲ ವಿಭಿನ್ನ ವಿಭಿನ್ನವಾದ ಕಾರ್ಯಕ್ರಮಗಳಿರ್ತವೆ. ಎಷ್ಟು ಒಟ್ಟಾಗಿ ಎಷ್ಟು ಮಕ್ ವಿದ್ಯಾರ್ಥಿಗಳು ಅಥವಾ ಜನ ಸೇರುವಂತ ಸಾಧ್ಯತೆ ಇದೆ?
ಈ ಬಾರಿ ಒಂದು ಏಳು ಸಾವಿರ ವಿದ್ಯಾರ್ಥಿಗಳು ಸೇರುವ ಸಾಧ್ಯತೆ ಇದೆ ಅಂದರೆ ಪ್ರತಿಭೋತ್ಸವದಲ್ಲಿ. ಅದೇ ರೀತಿ ಈ ಬಾರಿ ವಿಭಿನ್ನವಾಗಿ ಮಾಡಿದ್ವಿ, ಮಹಿಳಾ ದಸರಾ ಅಂತ ಮಾಡಿದ್ವಿ. ಮಹಿಳಾ ದಸರಾ ಅಂತೇಳಿ ಮಹಿಳೆಯರಿಗೆ ಒಂದು ಪ್ರಾಮುಖ್ಯತೆ ಗೊತ್ತು, ಮಹಿಳೆಯರ ಒಂದು ಕ್ರೀಡೆಗಳನ್ನು ಮಾಡಿ ಹಾಗೂ ಮಹಿಳೆಯರಿಗೆ ವಿಚ ಅದು ತಪಾಸಣೆ ತಪಾಸಣೆ ಕ್ಯಾನ್ಸರ್ ತಪಾಸಣೆ ಇರ್ಬೋದು, ಗೈನಿಕಲ್ ಕ್ಯಾನ್ಸರ್ ತಪಾಸಣೆಯನ್ನು ಇಟ್ಕೊಂಡಿದ್ವಿ. ಅದೇ ರೀತಿ ಯುವ ದಸರಾ ಮಾಡಿ ವೇದಿಕೆಯಲ್ಲೇ ಕುಸ್ತಿ ಪಂದ್ಯಾಟವನ್ನು ಆಚರಿಸ್ತೀವಿ. ಮೈಸೂರಿಂದ ಕುಸ್ತಿಪಟುಗಳು ಬರ್ತಾ ಇದ್ದಾರೆ. ನಮ್ಮ ವೇದಿಕೆಯಲ್ಲೇ ನಾವು ಬೆಡ್ಡನ್ನು ಹಾಕಿ ಕುಸ್ತಿಯನ್ನು ಮಾಡಿ ಪ್ರದರ್ಶನ ಮಾಡ್ತೀವಿ. ಇದು ವಿಭಿನ್ನವಾದ, ಯಾರು ಇದುವರೆಗೆ ಇದನ್ನು ಮಾಡಿಲ್ಲ. ನಮ್ಮ ನವರಾತ್ರಿ ಉತ್ಸವದಲ್ಲಿ ನಾವು ಲಾಸ್ಟ್ ಇಯರ್ ಇದನ್ನು ಶುರು ಮಾಡಿದ್ವಿ. ಇದನ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.